ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ಆಹಾರದ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಅಂದರೆ ಆಹಾರವನ್ನು ಸೇವಿಸುವ ಮೊದಲು ಹೇಳಲೇಬೇಕಾದ ಪ್ರಮುಖ ಶ್ಲೋಕ ಇದಾಗಿದೆ. ಶ್ಲೋಕ: ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಪಾನ ಸಮಾಯುಕ್ತಃ ಪಚಮ್ಯನ್ಯಂ ಚತುರ್ವಿಧಂ. ಈ ಶ್ಲೋಕದ ಅರ್ಥ ಹೀಗಿದೆ: ನಾನು ಭಗವಾನ್ ಕೃಷ್ಣ ಎಲ್ಲ ಜೀವಿಗಳ ಹೊಟ್ಟೆಯಲ್ಲಿ ಜೀರ್ಣಕ್ರಿಯೆಯ ಬೆಂಕಿಯ ರೂಪವನ್ನು ಪಡೆದುಕೊಳ್ಳುತ್ತೇನೆ ಮತ್ತು ಒಳಬರುವ ಪ್ರಾಣ ಮತ್ತು ಹೊರಹೋಗುವ ಅಪಾನ ಪ್ರಮುಖ ಗಾಳಿಯೊಂದಿಗೆ ಸಂಯೋಜಿಸುವ ಮೂಲಕ ನಾಲ್ಕು ಬಗೆಯ ಆಹಾರವನ್ನು ಜೀರ್ಣಿಸಿಕೊಳ್ಳುತ್ತೇನೆ. ಈ ಶ್ಲೋಕದ ವಿವರಗಳು ಹೀಗಿವೆ. ಈ ಜನಪ್ರಿಯ ಶ್ಲೋಕವು ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದ ಹದಿನಾಲ್ಕನೇ ಪದ್ಯವಾಗಿದೆ. ಸಾಮಾನ್ಯವಾಗಿ ಈ ಪದ್ಯವನ್ನು ಆಹಾರ ಸೇವಿಸುವ ಮೊದಲು ಪಠಿಸಲಾಗುತ್ತದೆ. ಇಲ್ಲಿ ಜೀರ್ಣಕಾರಿ ಶಕ್ತಿಯಾಗಿ ದೇವರು ಪ್ರತಿಯೊಂದು ಜೀವಿಯಲ್ಲೂ ಇದ್ದಾನೆ ಎಂದು ಶ್ರೀಕೃಷ್ಣನು ಹೇಳಿದ್ದಾನೆ. ಈ ಶ್ಲೋಕದ ಪ್ರಯೋಜನಗಳನ್ನು ಹೇಳುವುದಾದರೆ, ಈ ಶ್ಲೋಕವು ಆಹಾರವನ್ನು ಶುದ್ಧೀಕರಿಸುತ್ತದೆ ಹಾಗೂ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ. ನಿಮಗೆ ಈ ಚಾನಲ್ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.